ಅಯ್ಯೋ ದೇವಿಯಮ್ಮ, ಹೆಂಗಾರು ಮಾಡಿ ನನ್ನ ಮಗಳು ಕಾಪಾಡ್ಕೊಡಿ. ಅಯ್ಯೋ, ನಿಮ್ಮ ಕಾಲಿಗೆ ಬರ್ತೀನಿ ಕಣ್ ದೇವಿಯಮ್ಮ. ನಾವು ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಯ್ತು. ನನ್ನ ಮಗಳು ಏನಾಗಬೇಕು ಅನ್ಕೊಂಡಿದ್ಲು, ಏನು ಆಗಬಾರ್ದು ಅನ್ಕೊಂಡಿದ್ಲು, ಅದೆಲ್ಲ ಆಯ್ತಾ ಕೂತದೆ. ಏನು ಮಾಡೋದು? ನನಗೆ ಹೆದರಿಕೆ ಆಗ್ಬಿಟ್ಟದೆ. ನನ್ನ ಮಗಳು ನನ್ನ ಕೈ ತಪ್ಪುಂಟೋಯ್ತಾಳೆ ನನ್ನ ಮಗಳು, ನಾನು ನನ್ನ ಮಗಳನ್ನ ಕಳ್ಕೊಬಿಡ್ತೀನಿ ಅಂದ್ಬಿಟ್ಟು ನನಗೆ ಭಾರಿ ಹೆದರಿಕೆ ಆಯ್ತದೆ. ತಾಯಿ, ನಿನ್ನೆ ನಂಬಿವ್ನಿ ಕಂತಾಯಿ, ನನ್ನ ಕೈ ಬಿಡ್ಬೇಡ ಕಂತಾಯಿ, ನನ್ನ ಕೈ ಬಿಡಬೇಡ, ನನ್ನ ಕಾಲಿಗೆ ಬೇಕಾದ್ರೂ ಬಿದ್ದು ಬಿಡ್ತೀನಿ. ಅಯ್ಯೋ, ಕಾಪಾಡು ತಾಯಿ. ನನಗೆ ಆಯ್ತಾ ಇಲ್ಲ ನನ್ನ ಮಗಳನ್ನ ಈ ಪರಿಸ್ಥಿತಿಲಿ ನೋಡೋಕ್ಕೆ. ಹೆಂಗಾರು ಮಾಡಿ ನನ್ನ ಮಗಳನ್ನ ನನಗೆ ದೊರಕಿಸ್ಕೊಡು ತಾಯಿ. ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ಕತೆ ಕೇಳ್ತಾ ಇಲ್ಲ, ಏನೂ ಇಲ್ಲ. ಅವ್ಳಿಗೆ ಇಷ್ಟ ಬಂದಂಗೆ ಕುಣಿತಾ ಕೂತಾವಳೆ. ಮನ್ಸಿಗೆ ಹೆಂಗೆ ಇಚ್ಛೆ ಬಂದದೋ ಹಂಗೆ ಹಾಡ್ತಾ ಕೂತಾವಳೆ. ಏನು ಮಾಡೋದು ತಾಯಿ? ನನಗೊಂದು ಗೊತ್ತಾಯ್ತಲ್ಲ. ನೀನೇ ಏನಾರು ದಾರಿ ತೋರಿಸು ತಾಯಿ. ಆಯ್ಕಿಲ್ಲ ನನಗೆ, ಆಯ್ತಾ ಇಲ್ಲ ನನಗೆ ತಾಯಿ, ಏನಾರು ದಾರಿ ತೋರಿಸು. ಏನಾಯ್ತು? ಯಾಕೆ ಹಿಂಗಾಡ್ತಾ ಇದೀಯಾ? ಅಯ್ಯೋ, ಅದೇ ಯಾಕಂತಾಯಿ, ಅದೇ ನಾವು ಶಿವಣ್ಣನ ವಸ್ತಿಂದ ಬಿಡುಗಡೆ ಮಾಡೋಕ್ಕೆ ಒಂದು ಮಂತ್ರಿಸ್ಕೊಟ್ಟಿತ್ತಿಲ್ವ ನೀನು, ಒಂದು ಬಟ್ಟೆಯ, ಆ ಬಟ್ಟೆಯ ಹುಷಾರಾಗಿ ತಕ ಬನ್ನಿ ಅಂತ ಹೇಳಿದ್ರಿ. ನಾವು ಹುಷಾರಾಗಿ ಎತ್ತು ಮಡಗಿದ್ದು ದೊಡ್ಡ ರೋಗ ಬರೋಳು ಶಿವಣ್ಣ ರೋಗ ತಕ ಹೋಗಿ ಹಳೆ ಬಟ್ಟೆ ಅಂದ್ಬಿಟ್ಟು ಬೆಂಕಿ ಒಳಗೆ ಹಾಕ್ಬಿಟ್ಟು ಅದನ್ನ ಬೇಯಿಸಾಕ್ಬಿಟ್ಟವಳೆ. ಬೇಯಿಸಾಕ್ಬಿಟ್ಮೇಲೆ ನನ್ನ ಮಗಳು ಶಿವಣ್ಣ ನಿಂದ್ಗುಟನೆ ಸುತ್ತಾ ಕೂತವಳೆ. ಅದೆಲ್ಲವ ಉಲ್ಟಾ ಆಗಿ ಹಿಂದೆ ಹಿಂದೆ ಸುತ್ತಾ ಕೂತವಳೆ. ಶಿವಣ್ಣ ನೀನು ಯಾರೋ ನಾನು ಇಡ್ತೀಯಲ್ಲ ಅಂತ ಅಂತ ಕೂತವನೆ. ಅರ್ಧಂಬರ್ಧಂ ಆಗೋಗ್ಬಿಟ್ಟದೆ ನೀನು ಮಾಡಿಕೊಟ್ಟಿದ್ದು. ನಾವು ಬರೀ ಶಿವಣ್ಣ ನನ್ನ ಮಗಳಿಂದ ಮುಕ್ತಿ ಆಗಲಿ ಅಂತ ನಾನು ಬೇಡ್ಕೊ ಹೋಗಿದ್ದು. ಆದರೆ ನನ್ನ ಮಗಳೇ ಶಿವಣ್ಣ ಹಿಂದೆ ಸುತ್ತಾ ಕೂತವಳೆ. ಏನಾರು ಮಾಡಿ ನನ್ನ ಮಗಳನ್ನ ಕಾಪಾಡು ತಾಯಿ, ಕಾಪಾಡು. ನನ್ನ ಮಗಳು ಯಾವತ್ತೂ ಹಂಗೆ ಅನ್ಕಣೇ ಇದ್ದಿದ್ದಿಲ್ಲ. ಅವಳು ಅವನು ಮದುವೆ ಆಗಿದ್ವಿ, ಅವನ್ನ ಹೆಂಗಾರು ಮಾಡಿ ಬಿಟ್ಟುಟ್ಟು ಹೋಗ್ಬೇಕು, ಅವನ ಜೊತೆ ಬಾಳ್ಬಾರ್ದು ಬದುಕಬಾರ್ದು ಅನ್ಕೊಂಡಿದ್ಲು. ಈಗ ಅವಳಿಂದನೇ ಸುತ್ತಾ ಕೂತಾಳೆ, ಅವನಿಂದನೇ ಸುತ್ತಾ ಕೂತಾಳೆ ಇವಳು. ಏನು ಮಾಡೋದು? ಹೆಂಗಾರು ಮಾಡಿ ತಾಯಿ, ಹೆಂಗಾರು ಮಾಡಿ ಈ ಸಮಸ್ಯೆಗೆ ಒಂದು ಪರಿಹಾರ ದೊರಕಿಸ್ಕೊಡು ತಾಯಿ ನೀನು. ನನ್ನ ಮಗುನ ನನ್ನಿಂದ ದೂರ ಮಾಡಬೇಡಕ್ಕಂತ ತಾಯಿ, ನಿಂದ ಅಮ್ಮಯ್ಯ. ನಂಗೆ ಆಯ್ತಾ ಇಲ್ಲ. ನಾನು ಹೇಳ್ದೆ ಹೇಳಿದ್ರು ನನ್ನ ಮಾತಾ ತಲೆಗೆ ಹಾಕತ್ತೆ ಇಲ್ಲ. ಅವಳದೇ ಅದು ಲೋಕದಲ್ಲಿ ತೇಲಾಡ್ತಾ ಕೂತಾವಳೆ. ಅವಳು ಏನೋ ಒಂಥರ ಅವಳಿಗೆ ಅಂದಲ್ಲ ಅವಳು ಅವಳೆ. ನಾನು ಏನು ಹೇಳಿದ್ರು ಅರ್ಥ ಮಾಡ್ಕೊತಾ ಇಲ್ಲ. ಅವಳಿಗೆ ಪರಿಜ್ಞಾನನೇ ಇಲ್ಲ ಕಣ್ತಾಯಿ. ನಮ್ಮವ್ವ ಏನು ಎತ್ತು ಯಾರ್ದು ಪರಿಜ್ಞಾನ ಇಲ್ಲ. ಅವಳದೇ ಅದು ಯೋಚನೆ, ಅವಳದೇ ಅದು ಚಿಂತೆ, ಅವಳದೇ ಅದು ಲೋಕದಲ್ಲಿ ಅವಳು ಅವಳ ಪಾಡ್ಗೆ ಅವಳು ಅವಳೆ. ನಾವು ಹೇಳೋದನ್ನ ಕಿವಿ ಮೇಲೆ ಹಾಕತ್ತೆ ಇಲ್ಲ ಮಾತಾ. ಹ್ಞೂ, ಕಿವಿ ಮೇಲೆ ಹಾಕತ್ತೆ ಇಲ್ಲ ಕಣ್ತಾಯಿ. ಇದಕ್ಕೆ ಪರಿಹಾರ ಕಾಡಿಸ್ಕೊಡುತ್ತಾ ಇಲ್ಲ ಅಂತ ಅನ್ಬೇಡಕಂತ. ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ಇದಕ್ಕೆ ಮಾತ್ರ ಪರಿಹಾರ ಇಲ್ಲ ಅಂತ ಅನ್ಬೇಡ. ಭಾರಿಯ ಎಲ್ಲ ಪ್ರಯತ್ನನೂ ನಾನು ಮಾಡಷ್ಟು ಮಾಡಿದೆ. ಅವಳಿಗೆ ಬುದ್ಧಿವಾದ ಹೇಳಿದೆ. ಹೇಳಿದ್ಕೆ ಏನಂತಾಳೆ ಗೊತ್ತಾ? ನನ್ನೆಯ ಹೋಗವ, ನಾನೇನು ಗಂಡ ಹೆಂಡತಿ ಸಂಸಾರ ಹಾಳು ಮಾಡ್ತಿದ್ದೀನಿ ಅಂತ ಅಂತ ಕೂತವಳೆ. ಅವಳಿಗೆ ಏನು ಇಷ್ಟ ಇದ್ದಿದ್ದಿಲ್ಲ ಕಂತಾಯಿ. ಅವಳಿಗೆ ಏನಾದ್ರು ಇಷ್ಟ ಇದ್ದಿದ್ರೆ ಹೆಂಗೋ ಮಾಡ್ಕೊಂಡು ಹೋಗು ಅನ್ಬೋದಾಗಿತ್ತು. ಇದು ಮೋಸದ ಬಲೆಗೆ ಬಿದ್ದೋಗ್ಬಿಟ್ಟವಳೆ ನನ್ನ ಮಗಳು. ಮಾಟ ಮಂತ್ರದ ಬಲೆಗೆ ಬಿದ್ದೋಗಿ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗ್ಬಿಟ್ಟದೆ. ಹೆಂಗಾರು ಮಾಡಿ ನನ್ನ ಮಗಳನ್ನ ಕಾಪಾಡು ತಾಯಿ. ಆಯ್ಕಿಲ್ಲ ನನಗೆ. ಹೆಂಗಾರು ಮಾಡಿ ಕಾಪಾಡವ ನಮ್ಮ ಅವನೇ, ಕಾಪಾಡು ದೇವಿಯಮ್ಮ, ಕಾಪಾಡಮ್ಮ, ಕಾಪಾಡು.
ಏನಾರು ಮಾಡು ತಾಯಿ. ಅರೆ ನನ್ನ ಮಗಳು ಮಾತ್ರ ನನಗೆ ಕೊಡಿಸ್ಬಿಡು ತಾಯಿ. ಏನು ಬೇಕಾದ್ರೂ ಮಾಡ್ತೀನಿ, ಇಲ್ಲ ಅನ್ಬೇಡಕಂತಾಯಿ. ಆಗ್ಲಿಂದ ನಿನ್ನೆ ನಂಬ್ಕ ಕೂತೀವಿ. ಭಾರಿ ಪ್ರಯತ್ನ ಮಾಡಿ ಮಾಡಿ ನನಗೂ ಸಾಕಾಗೋಯ್ತು. ಏನಾರು ಮಾಡು ತಾಯಿ, ಪರಿಹಾರ ಕೊಡು ತಾಯಿ. ನೀನೇನು ಹೆದ್ರುಕೋಬೇಡ, ನಾನಿಲ್ವಾ? ಹಾಂ, ನಾನು ಹೇಳಿದ್ದೀನಿ, ಅಷ್ಟು ಬಗೆಯಾಗಿ ಹೇಳಿದ್ದೀನಿ, ಹುಷಾರಾಗಿರಿ, ಹುಷಾರಾಗಿ ಮಡಿಕಳಿ ಅಂತವ. ಕೇಳಿಲ್ಲ ನೋಡಿ. ಜವಾಬ್ದಾರಿ ಅನ್ನೋದಿದ್ದದ ನಿಮಗೆ? ಎಲ್ಲ ಬರೀ ಇದೇ ಕೆಲಸ. ಯಾರನ್ನೋ ವಶ ಮಾಡ್ಕೊಳಕ್ ಹೋಗಿ ಇನ್ಯಾರನ್ನೋ ವಶ ಮಾಡ್ಕೊಂಡ್ರಿ. ಒಂದು ಕೆಲಸ ಅಂತಲ್ಲ, ಎಲ್ಲ ಕೆಲಸನೂ ಇದೇ ರೀತಿ ಮಾಡ್ತಾ ಇರೋದು ನೀವು. ಇಲ್ಲ ಕಂತಾಯಿ, ಏನೇನೋ ಮಾಡಕ್ಕೋಗಿ ಅದು ಏನು ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ನಾವು ಏನಾರು ಮಾಡಕ್ಕೋದ್ರೆ ಎಲ್ಲವ ಬರೀ ಹತ್ತಾಗಿತ್ತಾಗ ಆಗೋಯ್ತದೆ. ಏನು ಮಾಡೋದು ತಾಯಿ? ಎತ್ತಾಗಂತ ಹೊಡೆದಾಡ್ ಸಾಯೋದು. ನೀನೇ ನಮ್ಗೆ ಏನಾರು ಮಾಡಿ ದಾರಿ ತೋರಿಸ್ಬೇಕು ಕಂತಾಯಿ. ಏನೋ ತಪ್ಪಾಗೋಯ್ತು. ನಿಮ್ಮ ಮಕ್ಕಳು ಮಾಡಿದ್ರೆ ನಿಮ್ಮ ಮಕ್ಳು ಅನ್ಕೊಂಡು ಹೊಟ್ಟೆಗೆ ಹಾಕೊಂಡು ನಮ್ಮ ತಪ್ಪನೆಲ್ಲವ ನೀನೇ ಯಾಕೆ ಕ್ಷಮಿಸ್ಬಿಡು ತಾಯಿ. ನಿಂದಮ್ಮ ಯಾಕಂತಾಯಿ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ನಿನ್ನ ಕಾಲಿಗೆ ಬೇಕಾದ್ರೂ ಬಿದ್ದುಬಿಡ್ತೀವಿ. ತಪ್ಪನ್ನ ಹೊಟ್ಟೆಗೆ ಹಾಕೊಂಡು ದಯಮಾಡಿ ಕ್ಷಮಿಸ್ಬಿಡು ತಾಯಿ. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಕಂತಾಯಿ, ಹಿಂಗೆಲ್ಲ ಮಾಡಬೇಡ. ಇನ್ನೇನು ಮಾಡೋಕ್ಕಾಗಲ್ಲ. ನಿನ್ನ ಮಗಳದು ಬಟ್ಟೆ ತಕ ಬಂದ್ನಲ್ಲ, ತಂದಿದ್ದೀಯಾ? ಕೊಡು, ಅವಂದು ಕೊಡು, ಇಬ್ರದು ಮಾಡಿ ಏನಾದರೂ ಮಾಡ್ತೀನಿ. ಅವ್ನು ಸರಿ ಹೋಗಿದ್ದಾನಲ್ಲ, ಅವನದು ಬೇಡ. ನಿನ್ನ ಮಗಳದು ಒಂದು ಬಟ್ಟೆ ಕೊಡು. ಅವಳದು ಕೂದಲು ತಂದಿದೀಯಾ? ಕೂದಲು ತಗ ಬಂದಿದ್ನಲ್ಲ. ಹ್ಞೂ ಕಂತಾಯಿ, ಬಟ್ಟೆ, ಕೂದಲು, ಕಾಲು ಧೂಳು ಎಲ್ಲ ತಂದಿನಿ ಕಂತಾಯಿ. ಏನಂದ್ರೆ ಎಲ್ಲನೂ ತಂದ್ಬಿಟ್ಟಿನಿ ಕಂತಾಯಿ. ಹೆಂಗಾರು ಮಾಡಿ ತಾಯಿ. ಹ್ಞೂ, ಎಲ್ಲನೂ ಇಲ್ಲಿ ಮಡ್ಬಿಟ್ಟು ಹೋಗು. ನಾನು ನಿನಗೊಂದು ನಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ. ಹೆಂಗಾದ್ರೂ ಮಾಡಿ ಅದನ್ನ ನಿನ್ನ ಮಗಳಿಗೆ ಜ್ಯೂಸ್ ಕುಡಿಸು. ಜ್ಯೂಸ್ ಕುಡಿಸ್ಬಿಟ್ಟು ಅದನ್ನು ಅವಳು ಇಲ್ಲ ಊಟಕ್ಕಾದರೂ ಮಾಡಿಕೊಡು, ಇಲ್ಲ ಜ್ಯೂಸ್ ಆದರೂ ಮಾಡಿಕೊಡು. ಒಟ್ಟಿಗೆ ನಿಂಬೆಹಣ್ಣಲ್ಲಿ ಅವಳಿಗೆ ಏನಾದರೂ ಮಾಡಿ ತಿನ್ನಿಸು. ಎಲ್ಲ ಸರಿ ಹೋಗ್ಬಿಡುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ. ಈಗಲೇ ಹೇಳಿರೋದು ಇದು ಕೊನೆ ಪ್ರಯತ್ನ. ಮತ್ತೆ ಏನಾದರೂ ಇಂಥ ಎಡವಟ್ಟು ಏನಾದ್ರು ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸರಿಯಾಗಲ್ಲ. ಅರ್ಥ ಆಯ್ತಾ? ಪದೇ ಪದೇ ಈ ಥರ ಮಾಡಿ ಮಾಡಿ ಶಕ್ತಿಯೆಲ್ಲ ಹಾಳಾಗ್ಬಿಟ್ಟದೆ ಈಗ. ಇನ್ನೇನು ಮಾಡೋಕ್ಕಾಗಲ್ಲ. ಒಬ್ರಿಗೆ ಒಂದು ಸಲ ಪ್ರಯೋಗ ಮಾಡ್ಬೋದು, ಎರಡು ಸಲ ಪ್ರಯೋಗ ಮಾಡ್ಬೋದು, ತಪ್ಪಿ ಮೂರು ಸಲ ಪ್ರಯೋಗ ಮಾಡ್ಬೋದು. ಅದು ಬಿಟ್ಬಿಟ್ಟು ಪದೇ ಪದೇ ಇದೇ ಥರ ಮಾಡ್ತಾ ನಿಂತ್ಕೊಳ್ಳೋಕ್ಕಾಗಲ್ಲ. ಒಂದ್ಸಲ ಹೇಳಿದ್ರೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಹಾಂ, ಒಂದ್ಸಲ ಆರುವೆ ಯಾಕೆ ಹಿಂಗೆ ಎಡವಟ್ಟು ಯಾಕೆ ಮಾಡೋದು ಎಡವಟ್ಟ ಗೊತ್ತಾಗಲ್ವಾ ನಿಮಗೆ? ಪರಿಜ್ಞಾನ ಬೇಕು. ತಪ್ಪಾಗೋಯ್ತು ಕಂತಾಯಿ, ತಪ್ಪಾಯಿತು. ಬೇಕು ಅಂತವ ಏನು ಮಾಡಿಲ್ಲ, ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಯ್ತು ಕಂತಾಯಿ. ದಯಮಾಡಿ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡು ತಾಯಿ ನೀನು. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಕಂತಾಯಿ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಹೆಂಗಾರು ಮಾಡಿ ದಯವಿಟ್ಟು ಕ್ಷಮಿಸ್ಬಿಡವ ತಾಯಿ. ನಮ್ಮ ಅವನೇ ನೀನೇ ಕಣವ ನಮ್ಮ ಭಾಗ್ಯ ಜ್ಯೋತಿ, ನಮ್ಮ ಭಾಗ್ಯದ ಬೆಳಕು, ನಮ್ಮ ಕಷ್ಟ ಸುಖಕ್ಕೆಲ್ಲ ಕೈ ಹಿಡಿಯೋಳು ನೀನೇ ಕಂತಾಯಿ. ಏನಾರುವೆ ನಮ್ಮ ಜೀವನದಲ್ಲಿ ಏನಾರುವೆ ಏರುಪೇರು ಆಗೋದ್ರೆ ನೀನು ನೆನಪಾಗೋಯ್ತಿದ್ದಿ ಕಂತಾಯಿ. ನಿನ್ನೆ ನೆನ್ಸ್ಕೊಂಡು ಓಡ್ಬತ್ತೀವಿ. ನೀನು ಅಷ್ಟು ಮುಖ್ಯ ಕಂತಾಯಿ ನಮಗೆ. ನೀನು ಇದ್ದಾನೆ ಹೈಕಿಲ್ಲ. ಹಿಂಗೇನು ಅನ್ನಕ್ಕೆ ಹೋಗ್ಬೇಡ ತಾಯಿ. ಇನ್ನೊಂದ್ಸಲ ನಾವೇನು ತಪ್ಪು ಮಾಡೋಕ್ಕಿಲ್ಲ, ಎಲ್ಲ ಸರಿಯಾಗಂಗೆ ನೋಡ್ಕೋತೀವಿ.
ಹಾಂ ಸರಿ, ಎಲ್ಲ ಇರಲಿ, ಹೋಗು ತಕಬಾ ಬಟ್ಟೆ ಬಟ್ಟೆ ಅವಳ ವಸ್ತುಗಳು ಏನೇನಿದ್ದಾವು ಎಲ್ಲ ತಕಬಾ. ಪೂಜೆ ಎಲ್ಲ ಮಾಡ್ಕೊಡ್ತೀನಿ, ವಶೀಕರಣನೆಲ್ಲನೂ ಬಿಡಿಸಿ ಒಂದು ಪೂಜೆ ಮಾಡಿ ಒಂದು ನಿಂಬೆಹಣ್ಣು ಕೊಡ್ತೀನಿ, ಸರಿಯಾಗಿ ಪ್ರಯೋಗ ಮಾಡು. ಅದನ್ನ ಮತ್ತೆ ನೀನು ಎಡವಟ್ಟು ಮಾಡ್ಕೊಂಡು ಮತ್ತೆ ನನ್ನ ಹತ್ರ ಬರಬೇಡ. ಇನ್ಯಾವುದೇ ಪರಿಹಾರ ಕೊಡೋಕ್ಕಾಗಲ್ಲ ನಾನು. ಇದೇ ಕೊನೆ ಪ್ರಯತ್ನ, ನಮ್ಮಲ್ಲಿ ನೀನೇ ಅನುಭವಿಸ್ಬೇಕಾಗುತ್ತೆ, ಹೇಳಿದ್ದೀನಿ. ಸರಿ ಕಂತಾಯಿ, ಇನ್ನು ಏನೇನು ಮಾಡೋಕ್ಕೋಯ್ಕಿಲ್ಲ ನಾನು. ಹ್ಞೂ, ಏನು ತಪ್ಪು ಗಿಪ್ಪು ನೆಪ್ಪು ಅಂತ ಏನು ಮಾಡೋಕ್ಕೋಯ್ಕಿಲ್ಲ ಕಂತಾಯಿ, ಸರಿಯಾಗಿ ಮಾಡ್ತೀನಿ ಕಂತಾಯಿ. ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಕೊಡು ತಾಯಿ, ಇನ್ನೊಂದ್ಸಲ ಮಾಡೋಕ್ಕಿಲ್ಲ ಕತೆ. ಅಲ್ಲ, ನಮ್ಮ ಅವ್ವ ತಗೋದ್ಲ ಕಾಣಲ್ಲ, ಬೊಯ್ದ್ಬಿಟ್ನಲ್ಲ, ಅದಕ್ಕೇನೋ ಹೋಗಿದ್ಲೋ ಏನೋ ಕಾಣೆ. ವಾ ಭಗವಂತ, ಹಾಂ ಛೇ, ಅವನಿಗೆ ಬಾಯಿಗೆ ಬಂದಂಗೆ ಬೊಯ್ದ್ಬಿಟ್ಟೆ. ಅದಕ್ಕೆ ಹೋಗುವನ್ನಲ್ಲ ಮನೆ ಬಿಟ್ಬಿಟ್ಟು, ಅದಕ್ಕೇನೋ ಒಂಟ್ಕಿಂತ ಹೋಗ್ಬಿಟ್ಟಿದ್ದಳ ಏನೋ ಕಾಣಲ್ಲ. ಏನು ಮಾಡೋಣ ಈಗ ನಾನು? ಏ ಬತ್ತಳೆ ಕಂತಕೋ, ನಮ್ಮವ್ವ ನನ್ನ ಬಿಟ್ಬಿಟ್ಟು ಇರಕ್ಕಿಲ್ಲ. ಅಲ್ಲ, ಗಂಡ ಹಿಡ್ತಿರ್ನೇ ದೂರ ಮಾಡಕ್ಕೆ ಬಂದವಳಲ್ಲ ನಮ್ಮವ್ವ, ಎಂತೇಳು ಇರಬೇಕು? ಹಾಂ, ಅವಳಿಗೇನೋ ಬುದ್ಧಿ ಇದ್ದದ ಇಲ್ವ? ಎಲ್ಲವ ಅಳಿಯ ಮಗಳು ಚೆನ್ನಾಗಿರ್ಲಿ ಅಂತ ಅಂತಾರೆ, ಅಂಥದ್ರಲ್ಲಿ ನಮ್ಮವ್ವ ಈ ನಮ್ಮನ್ನೇ ದೂರ ಮಾಡಕ್ಕೆ ಬಂದವಳಲ್ಲ ಚೆನ್ನಾಗಿರೋರ್ನ, ಇನ್ನೇನು ಮಾಡೋಣ ಬೊಯ್ದಾನೆಯೇ? ಇಂಥವ್ವ ಯಾರಿಗಾರು ಸಿಕ್ಕಾಳ? ಬಂದವಳ ಇಲ್ಲಿ ನಮ್ಮನೆಯ ಬೋಯಕ್ಕೆ. ಆದ್ರೂ ನಮ್ಮವ್ವ ಯಾಕಂಗೆ ಆಡ್ತಿದ್ದಳು ನನ್ನ ಗಂಡನ್ ಕಂಡ್ರೆ? ಏನೋ ಅವಳಿಗೇನು ಬುದ್ಧಿ ಇಲ್ವಾ? ಹೇಳ್ತಾವನಿ ಅಷ್ಟು ಬಗೆಗೆ ಯಾವಂಗೆಲ್ಲ ಆಡ್ಬಿಡಕಣವ, ಸುಮ್ಮನಿರವ ನೀನು, ಅದೇ ಕಂಗ ಆಡಿಯ ನೀನು, ಗಂಡ ಹೆಡ್ತಿರ್ ಚೆನ್ನಾಗಿದ್ರೆ ಅಂತ ಅರ್ಥನೇ ಮಾಡ್ಕೊಳಕಿಲ್ಲ. ವಯಸ್ಸಾಗದೆ ವಯಸ್ಸಾಗದೆ ನೀನು ಯಾಕಂಗಾಡಿ ನೀನು ಯಾಕಂಗಾಡಿ ಅಂತ ನನಗೆ ಹುಚ್ಚಿಡ್ಸ್ತಾಳೆ. ಏನು ಮಾಡೋಣ ಹುಗ್ದೆ ಹೋಗೋಳೆ ಬತ್ತಾಳೆ ಬಿಡು. ನಮ್ಮವ್ವ ನನ್ನ ಬಿಟ್ಬಿಟ್ಟಿರಕಿಲ್ಲ ಕತೆ. ಬಂದೇ ಬತ್ತಾಳೆ, ನನಗೆ ನಂಬಿಕೆ ಅದೇ. ನಮ್ಮವ್ವ ನಾನು ಬಿಟ್ಬಿಟ್ಟು ಯಾವತ್ತುವೇ ಹೋಗಿಲ್ಲ, ಇನ್ನು ಇವತ್ತು ಹೊಂಟೋದಾಳೆ. ಜಲ್ದಿ ಬರ್ಲಿ ಕಣವ ನಮ್ಮವ್ವ. ಇನ್ನೊಂದ್ಸಲಿ ಹೇಳ್ತೀನಿ ಅವಾಗ ಅನ್ಬೇಡ ನನ್ನ ಗಂಡನ ಬಗ್ಗೆ, ಅಚ್ಚುಕಟ್ಟಾಗಿರೋ ನೀನು, ನನ್ನ ಗಂಡನ ಕಂಡ್ರೆ ಅದಕ್ಕೆ ಗಾಡಿಯೇ ಅಂತ ಬುದ್ಧಿವಾದ ಹೇಳ್ತೀನಿ ತಾಳ ನಮ್ಮ ಅವ್ವನಿಗೆ. ಮೀನಾ ಮೀನಾ, ಓ ನಮ್ಮ ಅಮ್ಮ ಬೇರೆ ಕರಿತಾ ಕೂತವಳೆ, ಅದಕ್ಕೆ ಕರಿತಿದ್ದಳು? ಏ ಸಂಜೆ ಗಂಟೆ ಕೆಲಸ ಮಾಡು ಕೆಲಸ ಮಾಡು ಅಂತ ಹೊಟ್ಟೆ ಉಸ್ ಹೊಟ್ಟೆ ಕಟ್ತಾ ಕೂತವಳೆ ನನ್ನ. ನಾನು ಯಾಕೆ ಮಾಡನೆ? ನನ್ನ ಗಂಡನಿಗೆ ಹೇಳೋದ ಅಂತಂದ್ರೆ ಅವನೇ ನನ್ನ ಕಂಡ್ರೆ ಆಸೆನೇ ಮಾಡೋಕ್ಕಿಲ್ಲ. ಹೆಂಗಾರು ಮಾಡಿ ಇನ್ನೇನು ಮಾಡೋದು? ನಮ್ಮ ಅಮ್ಮನೇ ಬುಟ್ಟಿಗೆ ಹಾಕಬೇಕು. ನಮ್ಮ ಅಮ್ಮನ ಬುಟ್ಟಿಗೆ ಹಾಕೊಂಡ್ರೆ ಸರಿ ಆಯ್ತದೆ ಅಲ್ಲವ? ಬುಟ್ಟಿಗೆ ಹಾಕೊಂಡು ಹೆಂಗಾರು ಮಾಡಿ ಹೊಸಿ ಬುದ್ಧಿ ಗಿದ್ದಿ ಅದೇ ಹೇಳಿ ನಿಮ್ಮ ಮಗನಿಗೆ ಅಂತ ಅಂದ್ಬಿಟ್ಟು ಏನಾರು ಮಾಡಬೇಕು. ಇವ್ರು ಮಾತ್ರವ ಎಷ್ಟು ಹೇಳಿದ್ರು ಹೇಳಿದ ಮಾತು ಕೇಳ್ತಾ ಇಲ್ಲ, ಕತೆನೂ ಕೇಳ್ತಾ ಇಲ್ಲ. ಏನು ಮಾಡಬೇಕು ಒಂದು ಗೊತ್ತಾಯ್ತಲ್ಲ ನನಗಂತೂ. ಸಾಕು ಸಾಕಾಗಿ ಹೋಗ್ಬಿಟ್ಟದೆ ನನ್ನ ಜೊತೆ ಇವ್ರ ಜೊತೆ ಕೆಲವ ಹಾಡಿ. ಅದಕ್ಕೆ ಹೋಗಿ ನಮ್ಮ ಅಮ್ಮನ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಬುಟ್ಟಿಗೆ ಹಾಕೊಂಡು ಅಮ್ಮ ಹೆಂಗಾರು ಮಾಡಿ ಹೇಳು ಬುದ್ಧಿ ಗಿದ್ದಿವಾದ ಹೇಳಿ ಅಂದರೆ ನನ್ನ ಗಂಡಂಗೆ ಬುದ್ಧಿ ಗಿದ್ದಿವಾದ ಹೇಳ್ತಾರೆ. ಹೆಂಗಿರೋ ಉನ್ ಮಾತಂದ್ರೆ ಭಾರಿ ಆಸೆ ಅಲ್ವಾ? ತಳವೈತೀನಿ. ಅಮ್ಮ ಟೀ ಮಾಡ್ಕೊಡೋಣ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.